DUA ಒಂದು ಶಕ್ತಿಯಾಗಿದೆ. ಅದು ನಮ್ಮ ಭಯಗಳನ್ನು ದೂರ ಮಾಡುತ್ತದೆ, ನಮ್ಮ ಹೃದಯವನ್ನು ಶಾಂತಿಗೊಳಿಸುತ್ತದೆ ಮತ್ತು ನಮ್ಮ ಜೀವನದಲ್ಲಿ ಒಂದು ಹೊಸ ದಿಕ್ಕು ನೀಡುತ್ತದೆ. ಅಲ್ಲಾಹನೊಂದಿಗೆ ನಿಜವಾದ ನಂಬಿಕೆಯಿಂದ ಮಾಡಿದ ಪ್ರಾರ್ಥನೆ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಆತನು ನಮ್ಮ ಪ್ರಾರ್ಥನೆಗೆ ಯಾವ ರೀತಿಯ ಉತ್ತರ ನೀಡುತ್ತಾನೋ ಅದರಲ್ಲಿ ನಮಗೆ ಒಳಿತಿದೆ. ಆದ್ದರಿಂದ ಯಾವಾಗಲೂ ಪ್ರಾರ್ಥಿಸಬೇಕು, ತಾಳ್ಮೆ ಇಟ್ಟು ನಿರೀಕ್ಷಿಸಬೇಕು ಮತ್ತು ನಂಬಿಕೆಯನ್ನು ಕಳೆದುಕೊಳ್ಳಬಾರದು.
ಇದು Imam ahmad ibnu hambal ರಲಿಯಲ್ಲಾಹು ಅನ್ಹುರವರ ಜೀವನದಲ್ಲಿ ನಡೆದ ಒಂದು ಅದ್ಭುತ ಘಟನೆ. ಅವರು ಇಸ್ಲಾಮಿನ ಮಹಾನ್ ಪಂಡಿತರಲ್ಲಿ ಒಬ್ಬರು. Imam ahmad ibnu hambal ರಲಿಯಲ್ಲಾಹು ಅನ್ಹುರು ತಮ್ಮ ಪ್ರವಾಸದ ಸಮಯದಲ್ಲಿ ಒಂದು ಅನ್ಯ ನಗರಿಯಲ್ಲಿದ್ದರು. ಅವರು ಯಾರಿಗೂ ಪರಿಚಿತರಲ್ಲದ ಕಾರಣ ರಾತ್ರಿ ತಂಗಲು ಯಾವನೂ ಅವರಿಗೆ ಆಶ್ರಯ ಕೊಡಲಿಲ್ಲ. ಅವರು ಮಸೀದಿಗೆ ಹೋಗಿ ಅಲ್ಲಿ ತಂಗಲು ಯತ್ನಿಸಿದರು. ಆದರೆ ಮಸೀದಿ ರಕ್ಷಕರು ಅವರನ್ನು ಅಲ್ಲಿ ಇರಲು ಅನುಮತಿಸಲಿಲ್ಲ. ಕೊನೆಗೆ ಅವರು ಮಸೀದಿ ಹೊರಗಡೆ ಮಲಗಲು ನಿರ್ಧರಿಸಿದರು. ಅಲ್ಲೂ ಅನುಮತಿ ಸಿಗಲಿಲ್ಲ. ಆಗ ಪಕ್ಕದ ಹಿತ್ತಲಲ್ಲಿದ್ದ ಒಬ್ಬರು ಬೇಕರಿಯವರಿಗೆ ಅವರ ತೊಂದರೆ ಗೋಚರಿಸಿತು. ಅವರು Imam ahmad ibnu hambal ರಲಿಯಲ್ಲಾಹು ಅನ್ಹುರವರನ್ನು ತನ್ನ ಅಂಗಡಿಗೆ ಕರೆದು ಅಲ್ಲಿ ತಂಗುವಂತೆ ಆಹ್ವಾನಿಸಿದರು. ಆ ರಾತ್ರಿ Imam ahmad ibnu hambal ಅವರ ಗಮನ ಆ ವ್ಯಕ್ತಿ ನಿರಂತರವಾಗಿ SWALATH ಪಠಿಸುತ್ತಿರುವುದಕ್ಕೆ ಹೋಯಿತು. ಅವರು ತನ್ನ ಕೆಲಸ ಮಾಡುವಾಗಲೂ ತಾಳ್ಮೆಯಿಂದ ನಿರಂತರವಾಗಿ SWALATH ಹೇಳುತ್ತಲೇ ಇದ್ದರು. ತುಂಬ ಹೊತ್ತು ಇದನ್ನು ಗಮನಿಸಿದ Imam ahmad ibnu hambal ರವರು ಅವರನ್ನು ಕೇಳಿದರು, ನೀವು ಎಷ್ಟು ವರ್ಷಗಳಿಂದ ಈ ರೀತಿಯಾಗಿ SWALATH ಹೇಳುತ್ತಿದ್ದೀರೆಂದು. ಆಗ ಆ ವ್ಯಕ್ತಿ ಹೇಳಿದರು, ಅನೇಕ ವರ್ಷಗಳಾಗಿದೆ, ನಾನು ಯಾವಾಗಲೂ ಕೆಲಸ ಮಾಡುವಾಗ SWALATH ಹೇಳುತ್ತೇನೆ. ಆಗ Imam ahmad ibnu hambal ರಲಿಯಲ್ಲಾಹು ಅನ್ಹುರವರು ಮತ್ತೆ ಕೇಳಿದರು, ಇದರ ಫಲವಾಗಿ ನಿಮ್ಮ ಜೀವನದಲ್ಲಿ ಏನಾದರೂ ಅದ್ಭುತ ಅನುಭವವನ್ನು ಕಂಡಿದ್ದೀರಾ ಎಂದು. ಆಗ ಆ ವ್ಯಕ್ತಿ ಮುಗುಳ್ನಗೆಯೊಂದಿಗೆ ಉತ್ತರಿಸಿದರು, ನಾನು ಈ SWALATHನ ಕಾರಣದಿಂದ ನನ್ನ ಎಲ್ಲ DUAಗಳು ಪೂರ್ಣಗೊಳ್ಳುತ್ತವೆ, ಆದರೆ ಒಂದೇ ಒಂದು ಪ್ರಾರ್ಥನೆಯನ್ನು ಇನ್ನೂ ಪೂರ್ಣಗೊಂಡಿಲ್ಲ ಎಂದರು. Imam ahmad ibnu hambal ರಲಿಯಲ್ಲಾಹು ಅನ್ಹುರವರ ಆಶ್ಚರ್ಯದಿಂದ ಕೇಳಿದರು, ಆ DUA ಯಾವುದು? ಆಗ ಆ ವ್ಯಕ್ತಿ ಹೇಳಿದರು, ನಾನು Imam ahmad ibnu hambal ರವರನ್ನು ಭೇಟಿಯಾಗಲು ಸಾಕಷ್ಟು ವರ್ಷಗಳಿಂದ ಪ್ರಾರ್ಥಿಸುತ್ತಿದ್ದೇನೆ, ಆದರೆ ಇನ್ನೂ ಅವರನ್ನು ಭೇಟಿಯಾಗಲು ಸಾಧ್ಯವಾಗಿಲ್ಲ ಎಂದು ನುಡಿದರು.
ಇದು ಕೇಳಿ Imam Ahmad ಭಾವುಕರಾಗಿ ಹೇಳಿದರು, ನಿನ್ನ DUA ಸ್ವಲಾತಿನ ಕಾರಣದಿಂದಲೇ ಅಲ್ಲಾಹು ತಾಲಾ ನನ್ನನ್ನು ನಿನ್ನ ಮನೆಯವರಿಗೆ ಕರೆತಂದಿದ್ದಾನೆ. ಆ ವ್ಯಕ್ತಿ ತುಂಬ ಸಂತೋಷಪಟ್ಟರು. ಸ್ನೇಹಿತರೆ, ಈ ಘಟನೆಯಿಂದ ನಮಗೆ ಗೊತ್ತಾಗುವ ಮುಖ್ಯ ಪಾಠವೆಂದರೆ SWALATH ಹೇಳುವುದು ದುವಾವನ್ನು ಸ್ವೀಕರಿಸಲು ಮತ್ತು ಅನುಗ್ರಹಗಳನ್ನು ಪಡೆಯಲು ಅತ್ಯಂತ ಶಕ್ತಿಯುತ ಮಾರ್ಗವಾಗಿದೆ. ಈ ವ್ಯಕ್ತಿಯ ಅಚಲವಾದ SWALATH ಅಭ್ಯಾಸ ಕೊನೆಗೂ ಅವರ ಹೃದಯದ ಎಷ್ಟೋ ವರ್ಷಗಳ ಆಸೆಯನ್ನು ನೆರವೇರಿಸಿತು. ಸ್ನೇಹಿತರೆ, ನಾವು ಕೂಡ ಹೆಚ್ಚು ಹೆಚ್ಚು SWALATH ಹೇಳುವವರಾಗೋಣ. ಅಲ್ಲಾಹು ತಾಲಾ ತೌಫೀಕ್ ನೀಡಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್. ಸಿಗೋಣ ಮುಂದಿನ ಸ್ಟೋರಿಯೊಂದಿಗೆ. ಅಲ್ಲಿಯವರೆಗೂ ಅಸ್ಸಲಾಮು ಅಲೈಕುಮ್, ಅಲ್ಲಾಹ್ ಹಾಫಿಸ್.